ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, Prajwal revanna video ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಅತಿ ದೊಡ್ಡ ಬೆಳವಣಿಗೆ. ಇಲ್ಲಿಯವರೆಗೂ ಕೂಡ ರೇವಣ್ಣರನ್ನ ಅರೆಸ್ಟ್ ಮಾಡಿರಲಿಲ್ಲ, ಆದರೆ ಇದೀಗ ಕೊನೆಗೂ ಎಸ್ ಐ ಟಿ ಅಧಿಕಾರಿಗಳು ರೇವಣ್ಣರನ್ನ ಅರೆಸ್ಟ್ ಮಾಡಿದ್ದಾರೆ. ಮತ್ತೊಂದು ಕಡೆಯ ನಿರೀಕ್ಷಣಾ ಜಾಮೀನಿಗೋಸ್ಕರ ಕೋರ್ಟ್ನಲ್ಲಿ ರೇವಣ್ಣ ಅರ್ಜಿ ಸಲ್ಲಿಸಿದ್ರು. ಆ ಅರ್ಜಿ ವಜಾಗೊಂಡಿದೆ. ನ್ಯಾಯಾಧೀಶರು ತಮ್ಮ ತೀರ್ಪನ್ನ ಇವತ್ತು ಪ್ರಕಟಿಸಿದ್ದಾರೆ. ಈ ಮೂಲಕ ರೇವಣ್ಣಗೆ ಸಂಕಷ್ಟ ಶುರುವಾಯಿತು. ಅದರ ಬೆನ್ನಲ್ಲೇ ಎಸ್ ಐ ಟಿ ಅಧಿಕಾರಿಗಳು ರೇವಣ್ಣರನ್ನ ಅರೆಸ್ಟ್ ಮಾಡಿದ್ದಾರೆ. ಮತ್ತೊಂದು ಪ್ರಮುಖ ಬೆಳವಣಿಗೆ ಅಂದ್ರೆ ರೇವಣ್ಣ ಮುಖವಾಡ, ಅಸಲಿಯತ್ತು ಎಲ್ಲವೂ ಕೂಡ ಕಳಚಿ ಬಿದ್ದಿದೆ. ಇನ್ಮುಂದೆ ರೇವಣ್ಣರನ್ನ ಅವರ ಅಭಿಮಾನಿಗಳು ಯಾವುದೇ ಕಾರಣಕ್ಕೂ ಸಮರ್ಥನೆ ಮಾಡಿಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾರಣ ಏನಪ್ಪಾ ಅಂದ್ರೆ, ಕಿಡ್ನಾಪ್ ಆಗಿದ್ದಾರೆ ಅಂತ ದೂರು ಕೊಡಲಾಗಿತ್ತಲ್ಲ, ಆ ಕಿಡ್ನಾಪ್ ಆಗಿದ್ದಂತ ಸಂತ್ರಸ್ತ ಮಹಿಳೆ ಪತ್ತೆಯಾಗಿದ್ದೆಲ್ಲಪ್ಪ ಅಂದ್ರೆ ರೇವಣ್ಣರ ಆಪ್ತ ಸಹಾಯಕ ರಾಜಶೇಖರ್ ಅವರ ತೋಟದ ಮನೆಯಲ್ಲಿ. ಅದರ ಬೆನ್ನಲ್ಲೇ ಅವರ ಆಪ್ತ ಸಹಾಯಕ ಓಡಿ ಹೋಗಿದ್ದಾರೆ. ಆ ಸಂತ್ರಸ್ತ ಮಹಿಳೆಯನ್ನ ಇದೀಗ ಬೆಂಗಳೂರಿಗೆ ಎಸ್ ಐ ಟಿ ಅಧಿಕಾರಿಗಳು ಕರ್ಕೊಂಡು ಬಂದಿದ್ದಾರೆ. ಒಟ್ಟಾರೆಯಾಗಿ ಏನೆಲ್ಲ ಬೆಳವಣಿಗೆ ಆಯ್ತು ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳೇ, ರೇವಣ್ಣಗೆ ಸಂಕಷ್ಟ ತಂದೊಡ್ಡಿದಂತ ಪ್ರಕರಣ ಅಂದ್ರೆ ಹೊಳೆನರಸೀಪುರದ ಟೌನ್ ಪೊಲೀಸ್ ಠಾಣೆಯಲ್ಲಿ ದಾಖಲಾದಂತ ದೂರಲ್ಲ, ಅದಷ್ಟೊಂದು ಸ್ಟ್ರಾಂಗ್ ಆಗಿ ಇರಲಿಲ್ಲ. ಅದರ ಬೆನ್ನಲ್ಲೇ ಮೈಸೂರಿನ ಕೆ ಆರ್ ನಗರದಲ್ಲಿ ಮತ್ತೊಂದು ಎಫ್ಐಆರ್ ದಾಖಲಾಗತ್ತೆ. ವಿಡಿಯೋದಲ್ಲಿ ಇದ್ದಂತಹ ಸಂತ್ರಸ್ತ ಮಹಿಳೆಯ ಮಗ ದೂರನ್ನ ದಾಖಲಿಸಿರ್ತಾರೆ. ಇಪ್ಪತ್ತೊಂಬತ್ತನೇ ತಾರೀಕು ರೇವಣ್ಣ ಸಂಬಂಧಿ ಸತೀಶ್ ಬಾಬಣ್ಣ ನನ್ನ ಅಮ್ಮನನ್ನ ಕರ್ಕೊಂಡು ಹೋದ್ರು. ಅದಾದ ಬಳಿಕ ನನ್ನ ಅಮ್ಮ ಎಲ್ಲೂ ಕೂಡ ಇಲ್ಲ, ಹೀಗಾಗಿ ನನ್ನ ಅಮ್ಮನನ್ನ ಕಿಡ್ನಾಪ್ ಮಾಡಲಾಗಿದೆ, ನಮಗೂ ಕೂಡ ಬೆದರಿಕೆ ಒಡ್ಡಿದ್ದಾರೆ, ಪೊಲೀಸ್ ಠಾಣೆಗೆ ಹೋಗಬಾರದು ಅಂತ ಹೇಳಿ ದೂರನ್ನ ದಾಖಲಿಸ್ತಾರೆ. ಅದರ ಬೆನ್ನಲ್ಲೇ ಎಸ್ ಐ ಟಿ ಅಧಿಕಾರಿಗಳು ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಆ ಪ್ರಕಾರವಾಗಿ ರೇವಣ್ಣ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಅರೆಸ್ಟ್ ಆಗುವಂತ ಪರಿಸ್ಥಿತಿ ಇರುತ್ತೆ. ಇದು ಗೊತ್ತಾಗ್ತಿದ್ದ ಹಾಗೆ ರೇವಣ್ಣ ತಲೆ ಮರೆಸ್ಕೊಳ್ತಾರೆ, ಎಸ್ಕೇಪ್ ಆಗ್ತಾರೆ. ಮತ್ತೊಂದು ಕಡೆಯಿಂದ ಕೋರ್ಟ್ಗೆ ನಿರೀಕ್ಷಣಾ ಜಾಮೀನಿಗೋಸ್ಕರ ಅರ್ಜಿಯನ್ನ ಸಲ್ಲಿಸ್ತಾರೆ ಆಂಟಿಸಿಪೇಟರಿ ಬೇಲ್ಗೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಕೋರ್ಟ್ನಲ್ಲಿ ವಾದ ಪ್ರತಿವಾದ ಹೆಚ್ಚು ಕಡಿಮೆ ಒಂದು ಗಂಟೆ ನಲವತ್ತು ನಿಮಿಷಗಳ ಕಾಲ ಸುದೀರ್ಘವಾಗಿ ನಡೆಯುತ್ತೆ. ಅಂತಿಮವಾಗಿ ನ್ಯಾಯಾಧೀಶರು ತಮ್ಮ ತೀರ್ಪನ್ನ ಕಾಯ್ದಿರಿಸಿರ್ತಾರೆ. ಇದೇ ಸಂದರ್ಭದಲ್ಲಿ ಅತ್ಯಂತ ಮಹತ್ವದ ಬೆಳವಣಿಗೆಯೊಂದಾಗತ್ತೆ. ಆ ಕಿಡ್ನಾಪ್ ಆಗಿದ್ದಂತ ಸಂತ್ರಸ್ತ ಮಹಿಳೆ ರೇವಣ್ಣನವರ ಪಿ ಎ ರಾಜಶೇಖರ್ ಅವರ ತೋಟದ ಮನೆಯಲ್ಲಿ ಇದ್ದಾರೆ ಎನ್ನುವಂತ ಸಂಗತಿ ಗೊತ್ತಾಗುತ್ತೆ. ಎಸ್ ಐ ಟಿ ಅಧಿಕಾರಿಗಳು ಅವ್ರನ್ನ ರಕ್ಷಿಸಿ ಕರ್ಕೊಂಡು ಬರ್ತಾರೆ. ಆ ಮಹಿಳೆ ಮೇಲೆ ಹಲ್ಲೆ ಕೂಡ ಮಾಡಲಾಗಿರುತ್ತೆ. ಶಿರಾ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಆ ಮಹಿಳೆಯನ್ನ ಓಡಾಡ್ಸಿರ್ತಾರಂತೆ. ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿ ಬರಬಹುದು, ಇಲ್ಲಿ ಬರಬಹುದು ಅಂತ ಎಲ್ಲಾ ಕಡೆಗಳಲ್ಲೂ ಕೂಡ ಅವ್ರನ್ನ ಕರ್ಕೊಂಡು ಹೋಗ್ತಿರ್ತಾರೆ. ಅಂತಿಮವಾಗಿ ತೋಟದ ಮನೆಗೆ ಬಂದು ಬಚ್ಚಿಟ್ಟಿರ್ತಾರೆ ಆ ಮಹಿಳೆ. ಆ ಮಹಿಳೆಯನ್ನ ಎಸ್ ಐ ಟಿ ಅಧಿಕಾರಿಗಳು ರಕ್ಷಣೆ ಮಾಡ್ತಾರೆ. ಈ ವಿಚಾರವನ್ನ ನ್ಯಾಯಾಧೀಶರ ಗಮನಕ್ಕೂ ಕೂಡ ತರಲಾಗುತ್ತೆ. ಹೀಗಾಗಿ ನ್ಯಾಯಾಧೀಶರು ತಮ್ಮ ನಿಖರವಾದಂತ ಅಥವಾ ಸರಿಯಾದಂತ ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾರೆ. ನಾವು ಈ ಬೇಲ್ ಅರ್ಜಿಯನ್ನ ವಜಾಗೊಳಿಸ್ತಾ ಇದ್ದೀವಿ, ಎಸ್ ಐ ಟಿ ಅಧಿಕಾರಿಗಳು ಮುಂದಿನ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಬಹುದು ಅಂತ. ಮುಂದಿನ ಕಾನೂನು ಕ್ರಮ ಇದ್ದಂತ ಅವಕಾಶ ಏನಪ್ಪಾ ಅಂದ್ರೆ, ಎಸ್ ಐ ಟಿ ಅಧಿಕಾರಿಗಳು ಇವತ್ತು ಸಂಜೆ ಐದೂವರೆವರೆಗೆ ಡೆಡ್ ಲೈನ್ ಅನ್ನು ಕೊಡಲಾಗಿತ್ತು. ಅದಾದ ಬಳಿಕ ಅವರಿಗೆ ಅರೆಸ್ಟ್ ಮಾಡುವಂತ ಎಲ್ಲ ಅವಕಾಶವೂ ಇತ್ತು, ಅರೆಸ್ಟ್ ಮಾಡುವಂತ ಅನಿವಾರ್ಯತೆಯೂ ಕೂಡ ಇತ್ತು. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳು ಮುಂದಿನ ಕಾನೂನು ಕ್ರಮಕ್ಕೆ ಮುಂದಾಗ್ತಾರೆ. ಅದಾದ ಬಳಿಕ ನಡೆದಂತ ಹೈಡ್ರಾಮಾ ಇದೆಯಲ್ಲ, ಯಾರೂ ಕೂಡ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗದಂತ high drama. S I T ಅಧಿಕಾರಿಗಳಿಗೆ ನಿಖರವಾದಂತ ಮಾಹಿತಿ ಸಿಗುತ್ತೆ, ರೇವಣ್ಣ ತಮ್ಮ ತಂದೆ ಆಗಿರುವಂತಹ ದೇವೇಗೌಡರ ಪದ್ಮನಾಭನಗರ ನಿವಾಸದಲ್ಲಿ ಬಚ್ಚಿಟ್ಕೊಂಡಿದ್ದಾರೆ ಅಂತ. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳು ದೇವೇಗೌಡರ ನಿವಾಸಕ್ಕೆ ಆಗಮಿಸ್ತಾರೆ. ಆದರೆ ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿಗೆ ಬಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಮನೆ ಬಾಗಿಲಿನಲ್ಲಿ ಕಾದ್ರೂ ಕೂಡ ಎಸ್ ಐ ಟಿ ಅಧಿಕಾರಿಗಳನ್ನ ಒಳಗೆ ಬಿಡ್ಲಿಲ್ಲ. ಎಸ್ ಐ ಟಿ ಅಧಿಕಾರಿಗಳಿಗೆ ಬಾಗಿಲು ಕೂಡ ಓಪನ್ ಮಾಡಲಿಲ್ಲ. ಎಂತಹ ದುರಂತರಿ ಇದು! ಮಾಜಿ ಪ್ರಧಾನಿಯೊಬ್ಬರ ಮನೆಯಲ್ಲಿ ಅಧಿಕಾರಿಗಳು ಬಂದಂತ ಸಂದರ್ಭದಲ್ಲಿ ಕಾನೂನು ರೀತಿಯಲ್ಲಿ ಅವ್ರನ್ನ ಗೌರವಿಸಬೇಕಾಗಿತ್ತು. ಆದ್ರೆ ಅವ್ರನ್ನ ಮನೆ ಹೊರಗಡೆ ನಿಲ್ಲಿಸ್ಬಿಟ್ರು. ಯಾರು ನಿಲ್ಲಿಸ್ತಾರೆ ಅಲ್ಲಿ ಆ ರೀತಿಯಾಗಿ? ಕುಮಾರಸ್ವಾಮಿ, ರೇವಣ್ಣ, ಇನ್ ಯಾವೇ ಜನಪ್ರತಿನಿಧಿಗಳು ಬಂದರೂ ಕೂಡ ಸೀದಾ ಅವ್ರ ಮನೆ ಒಳಗೆ ಹೋಗ್ಬಿಡ್ತಾರೆ. ಆದ್ರೆ ಕಾನೂನನ್ನ ಪಾಲನೆ ಮಾ ಅಂದ್ರೆ ಕಾನೂನನ್ನ ಜಾರಿಗೆ ತರುವಂತ ಎಸ್ ಐ ಟಿ ಅಧಿಕಾರಿಗಳು ಮನೆ ಮುಂದೆ ಬಂದ್ಬಿಟ್ರೆ ಇವರೆಲ್ಲರೂ ಕೂಡ ಕಾಯಿಸ್ತಾರೆ. ಮಾಜಿ ಪ್ರಧಾನಿಯೊಬ್ಬರ ಮನೆ ಮುಂಭಾಗ ಇಂಥದ್ದೊಂದು ಹೈಡ್ರಾಮಾ ನಡೆದು ಹೋಗಿಬಿಡುತ್ತೆ. ಅತ್ಯಂತ ದುರಂತದ ಸಂಗತಿ ಇದು. ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿ ಸಾಕಷ್ಟು ಹೊತ್ತುಗಳ ಕಾಲ ವೆಯ್ಟ್ ಮಾಡ್ತಾರೆ. ಅಂತಿಮವಾಗಿ ಎಸ್ ಐ ಟಿ ಅಧಿಕಾರಿಗಳಿಗೆ ದೇವೇಗೌಡರ ಮನೆಯ ಬಾಗಿಲು ಓಪನ್ ಆಗುತ್ತೆ. ರೇವಣ್ಣ ಸಣ್ಣದಾಗಿ ಸ್ಮೈಲ್ ಕೊಡ್ತಾ, ಹುಸಿ ನಗೆಯನ್ನ ಬೀರ್ತಾ ಮನೆಯಿಂದ ಆಚೆ ಬರ್ತಾರೆ. ಆಚೆ ಬರ್ತಾ ಇದ್ದ ಹಾಗೆ ಎಸ್ ಐ ಟಿ ಅಧಿಕಾರಿಗಳು ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಸದ್ಯ ಇದೀಗ ಎಸ್ ಐ ಟಿ ಅಧಿಕಾರಿಗಳು ರೇವಣ್ಣರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅಧಿಕೃತವಾಗಿ ಅರೆಸ್ಟ್ ಅಂತ ರೇವಣ್ಣರನ್ನ ತೋರಿಸ್ತಾರೆ. ರೇವಣ್ಣ ಅರೆಸ್ಟ್ ಆಗೋದಕ್ಕೆ ರೀಸನ್ ಏನಪ್ಪಾ ಅಂದ್ರೆ ಆ ಮಹಿಳೆಯನ್ನ ಕಿಡ್ನಾಪ್ ಮಾಡಲಾಗಿದೆ ಎನ್ನುವಂತ ಸಂಗತಿ. ಯಾಕೆ ಕಿಡ್ನಾಪ್ ಮಾಡಿದ್ರು, ಇದರ ಹಿಂದಿನ ಉದ್ದೇಶ ಏನು ಅಂತ ಎಸ್ ಐ ಟಿ ಅಧಿಕಾರಿಗಳು ರೇವಣ್ಣರನ್ನ ಬಾಯಿ ಬಿಡಿಸುವಂತ ಕೆಲಸವನ್ನ ಮಾಡಲಾಗುತ್ತೆ. ಅಪ್ಪನನ್ನ ಅರೆಸ್ಟ್ ಮಾಡಲಾಯಿತು, ಮಗ ಮಾತ್ರ ಬಾಕಿ, Prajwal revanna. Prajwal revanna ಕೂಡ ಸದ್ಯದಲ್ಲಿ ಕಾನೂನಿಗೆ ತಲೆ ಬಾಗ್ಲೇಬೇಕಾಗತ್ತೆ, ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಶರಣಾಗಲೇಬೇಕಾಗತ್ತೆ. ಈಗ ಮ್ಯಾಟ್ರಿಗೆ ಬರೋಣ. ಯಾಕೆ ರೇವಣ್ಣ ಕಿಡ್ನಾಪ್ ಮಾಡಿದ್ರು? ಇವತ್ತು ಕೋರ್ಟ್ನಲ್ಲೂ ಕೂಡ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾದ ಪ್ರತಿವಾದ ನಡೀತು. ರೇವಣ್ಣ ಪರ ವಕೀಲರು ರೇವಣ್ಣರನ್ನ ಸಮರ್ಥನೆ ಮಾಡ್ಕೊಂಡ್ರು. ರೇವಣ್ಣ ಕಿಡ್ನಾಪ್ ಮಾಡಿಲ್ಲ, ಇದೊಂದು ಕುತಂತ್ರ, ಇದೊಂದು ಷಡ್ಯಂತ್ರ, ಪಿತೂರಿ, ಅದು ಇದು, ನೀವು ಜಾಮೀನು ಕೊಟ್ಟು ಬಿಟ್ರೆ ನಮ್ಮ ರೇವಣ್ಣ ತಕ್ಷಣವೇ ವಿಚಾರಣೆಗೆ ಹಾಜರಾಗಿ ಬಿಡ್ತಾರೆ, ಎಸ್ ಐ ಟಿ ಅಧಿಕಾರಿಗಳು ಏನೇನು ಕೇಳ್ತಾರೆ ಅದೆಲ್ಲದಕ್ಕೂ ಕೂಡ ಉತ್ತರವನ್ನ ಕೊಡ್ತಾರೆ ಎನ್ನುವಂತ ಮಾತನ್ನ ಅವರು ಪರ ವಕೀಲರು ಹೇಳಿದ್ರು. ಆದರೆ ಪಬ್ಲಿಕ್ ಪ್ರಾಸಿಕ್ಯೂಟರ್, ಸರ್ಕಾರದ ಪರ ವಕೀಲರು ನಿಖರವಾದಂತ ಒಂದು ವಾದವನ್ನ ಮಂಡಿಸಿದ್ರು. ಯಾಕೆ ಕಿಡ್ನಾಪ್ ಮಾಡಿದ್ರು ಅನ್ನೋದಕ್ಕೆ ಅವರೊಂದು ಸರಿಯಾದಂಥ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ರು. ಸಾಕಷ್ಟು ಸಂತ್ರಸ್ತ ಮಹಿಳೆಯರಿದ್ದಾರೆ, ಒಬ್ಬೊಬ್ಬರಾಗಿ ಇದೀಗ ಮುಂದೆ ಬಂದು ದೂರು ಕೊಡ್ತಾ ಇದ್ದಾರೆ ರೇವಣ್ಣನ ಮಗನ ವಿರುದ್ಧ, ಪ್ರಜ್ವಲ್ ರೇವಣ್ಣನ ವಿರುದ್ಧ. ಇದೀಗ ಒಬ್ಬ ಮಹಿಳೆಯನ್ನ ಕಿಡ್ನಾಪ್ ಮಾಡಿ ಬೆದರಿಸಿ ಬಿಟ್ರೆ ಎಲ್ರಿಗೂ ಕೂಡ ಹೆದರಿಸಬಹುದು, ಸಂತ್ರಸ್ತ ಮಹಿಳೆಯರು ಯಾರು ಕೂಡ ಆಮೇಲೆ ದೂರು ಕೊಡೋದಕ್ಕೆ ಮುಂದೆ ಬರೋದಿಲ್ಲ ಅನ್ನೋದು ರೇವಣ್ಣನವರ ಪ್ಲಾನ್ ಆಗಿತ್ತು. ಅಂದ್ರೆ ಎಲ್ಲರನ್ನೂ ಕೂಡ ಹೆದರಿಸಬೇಕು ಅಂತ ಹಿಂದಿನಿಂದಲೂ ಕೂಡ ಹಾಸನ ಭಾಗದಲ್ಲಿ ಮಾಡ್ಕೊಂಡು ಬಂದಿದ್ದ ಅದನ್ನೇ, ಅಧಿಕಾರಿಗಳನ್ನ ಹೆದರಿಸೋದು, ಜನರನ್ನ ಹೆದರಿಸೋದು, ಸಿಕ್ಕ ಸಿಕ್ಕವ್ರನ್ನ ಹೆದರಿಸೋದು, ಹೆದರಿಸಿ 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 ಹಾಸನವನ್ನೇ ಭದ್ರಕೋಟೆ ಆಗಿ ಮಾಡಿಸ್ಕೊಂಡು ಬಿಟ್ಟಿದ್ರು. ಪ್ರತಿ ಬೂತ್ನಲ್ಲೂ ಕೂಡ ತಮ್ಮವರನ್ನ ಕೂರಿಸಿ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಹೆದರಿಸಿ ಹೆದರಿಸಿ ಜನರಿಂದ ಮತವನ್ನ ತೆಗೆದುಕೊಂಡು ತಾನು ಆಡಿದ್ದೇ ಆಟ ಅಂತ ಮೆರಿತಾ ಇದ್ರು. ಆದ್ರೆ ಆ ಮೆರೆದಾಟಕ್ಕೂ ಒಂದು ಫುಲ್ ಸ್ಟಾಪ್ ಬೀಳಲೇಬೇಕು, ಆ ಮೆರೆದಾಟಕ್ಕೂ ಒಂದು ಕೊನೆಗಾ ಕೊನೆಗಾಲ ಅನ್ನೋದು ಬರಲೇಬೇಕಲ್ಲ. ಇದೀಗ ಆ ಕೊನೆಗಾಲ ಬಂದ ಹಾಗೆ ಕಾಣಿಸ್ತಾ ಇದೆ. ರೇವಣ್ಣರನ್ನ ಅರೆಸ್ಟ್ ಮಾಡಲಾಗಿದೆ. ಹಾಗಂದ ಮಾತ್ರಕ್ಕೆ ರೇವಣ್ಣ ತಪ್ಪು ಮಾಡೇ ಬಿಟ್ರು ಅವರೇ ಅಪರಾಧಿ ಎನ್ನುವಂಥ ಮಾತನ್ನ ನಾನು ಹೇಳ್ತಾ ಇಲ್ಲ. ಆದರೆ ಸ್ವತಃ ರೇವಣ್ಣನವರೇ ಹೌದು ನಾನೇ ತಪ್ಪು ಮಾಡಿದ್ದೇನೆ ಅಂತ ಸಾರಿ ಸಾರಿ ಎಲ್ಲ ವಿಚಾರದ ಮೂಲಕ ಹೇಳ್ತಿದ್ದಾರೆ. ತಪ್ಪು ಮಾಡಿಲ್ಲ ಅಂದ್ರೆ ಪ್ರಜ್ವಲ್ ರೇವಣ್ಣ ಓಡಿ ಹೋಗ್ತಾ ಇರಲಿಲ್ಲ. ತಪ್ಪು ಮಾಡಿಲ್ಲ ಅಂತಾಗಿದ್ರೆ ಪ್ರಜ್ವಲ್ ರೇವಣ್ಣಗೆ ಓಡು ಓಡು ಅಂತ ಅಪ್ಪ ಹೇಳ್ತಾ ಇರ್ಲಿಲ್ಲ, ಅವರ ತಾತನೂ ಕೂಡ ಹೇಳ್ತಾ ಇರ್ಲಿಲ್ಲ. ತಪ್ಪು ಮಾಡಿಲ್ಲ ಅಂತಾಗಿದ್ರೆ ರೇವಣ್ಣ ತಲೆ ಮರೆಸ್ಕೊಂಡು ಎಲ್ಲೋ ಕೂತ್ಕೊಳ್ತಾ ಇರಲಿಲ್ಲ. ಅದರ ಬದಲಾಗಿ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಶರಣಾಗ್ತಾ ಇದ್ರು. ಕಾನೂನು ರೀತಿಯಲ್ಲಿ ಏನೇನಿದೆ ಅದೆಲ್ಲವನ್ನೂ ಕೂಡ ಫಾಲೋ ಮಾಡ್ತಾ ಇದ್ರು. ರೇವಣ್ಣ ಸಾಮಾನ್ಯ ಮನುಷ್ಯ ಅಲ್ಲ. ನಮ್ಮಂತ ಸಾಮಾನ್ಯ ಮನುಷ್ಯರಿಗಾದ್ರೆ ಭಯ, ಆತಂಕ ಎಲ್ಲವೂ ಕೂಡ ಇರುತ್ತೆ. ರೇವಣ್ಣ ಮಾಜಿ ಸಚಿವರು, ಮಾಜಿ ಪ್ರಧಾನಿಗಳ ಮಗ, ಅವ್ರಿಗೆ ಯಾವ ಭಯ ರೀ? ಯಾಕೆ ಭಯ ಹೇಳಿ? ಈಗ ತಾನು ತಪ್ಪು ಮಾಡಿದ್ದೀನಿ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತು. ಆ ಕಾರಣಕ್ಕಾಗಿ ಈ ಭಯ. ಇನ್ನೊಂದು, ತಪ್ಪು ಮಾಡಿಲ್ಲ ಅಂತ ಆಗಿದ್ರೆ ಇವತ್ತು ಆಂಟಿಸಿಪೇಟರಿ ಬೇಲ್ ಸಿಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇತ್ತು. ಪ್ರಕರಣ ತೀರಾ ಸ್ಟ್ರಾಂಗ್ ಎನ್ನುವ ಹಂತಕ್ಕೇನು ಹೋಗಿರ್ಲಿಲ್ಲ. ಯಾಕೆ ಜಾಮೀನು ಸಿಗ್ಲಿಲ್ಲ ಅಂದ್ರೆ ರೇವಣ್ಣ ತಪ್ಪು ಮಾಡಿದ್ದಾರೆ ಅನ್ನೋದು ನಮ್ಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಬಂಧುಗಳೇ, ನಮ್ಮ ವಿಡಿಯೋ ಮುಂದುವರಿಯುತ್ತೆ. ನೀವೇನೇ ಹೇಳಿದ್ರು ಕೂಡ ಇದೊಂದು ಹೋರಾಟ ಎನ್ನುವ ರೀತಿಯಲ್ಲಿ ಭಾವಿಸಿ. ಬಂಧುಗಳೇ, ನಾವು ಇಷ್ಟಪಡ್ತೀವಿ, ಅವ್ರ ಮೇಲೆ ಅಭಿಮಾನ ಇದೆ ಎನ್ನುವ ಕಾರಣಕ್ಕಾಗಿ ತಪ್ಪು ಮಾಡಿದಾಗಲೂ ಬೂಟು ನೆಕ್ಕುವಂತ ಕೆಲಸವನ್ನ ಮಾಡಲೇಬಾರದು. ಆಗ ದೇಶ ಉದ್ಧಾರ ಆಗಲ್ಲ. ತಪ್ಪು ಮಾಡಿದಾಗ ಧೈರ್ಯವಾಗಿ ಪ್ರಶ್ನೆ ಮಾಡಲೇಬೇಕು. ಆಗ ಮಾತ್ರ ದೇಶದ ಅಭಿವೃದ್ಧಿಗೆ ನಾವೇನೋ ಕಾಣಿಕೆ ಕೊಟ್ಟ ಹಾಗಾಗತ್ತೆ. ಮುಂದೆ ವಿಡಿಯೋ ಮುಂದುವರಿಯುತ್ತೆ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.